ಇವಾಗ ಮದುವೆ ಮಾಡೋ ಅಂತ ಅರ್ಜೆಂಟ್ ಏನಾದ್ರು ಹೇಳು. ಇವಾಗ ಮದುವೆ ಆಗ್ಬೇಕ ನಿಂಗೆ ಆಸೆ ಇಂಟ್ರೆಸ್ಟ್ ಅದ ಇಲ್ಲ ತಾನೇ? ಇವತ್ತು ಹೋಗಿ ಇಂತೊಂದು ತೋರ್ಸಂದ್ರೂ ತೋರ್ಸ್ ಮದುವೆ ಆಗ್ಬಿಡಕ್ ರೆಡಿ, ತಲೆ ಬೋಗ್ಸ್ಬಿಡ್ತಾಳೆ ಅಂತ.
ಹ್ಞೂ, ನಮ್ಮ ಹೆಣ್ಮಕ್ಳು ಹಾಗೆ ಬುದ್ಧಿ ಕಲ್ಸಿರೋದು.
ಅವಳು ನನ್ನ ಹತ್ರ ಬಂದು ಹೇಳ್ಕೊಂಡವಳೆ, ಇಷ್ಟು ಇಷ್ಟು ಬೇಗ ಇಷ್ಟು ಬೇಗ ನಂಗೆ ಮದುವೆ ಇಷ್ಟ ಇಲ್ಲ ಅಂತ.
ಯಾರು ಏನಂತ ಏನವ್ವ ಯಾವಾಗ ಹೇಳ್ದವ?
ನಿನ್ನ ಹತ್ರ ಹೇಳಕ್ ಧೈರ್ಯ ಇಲ್ಲ.
ಸರಿ, ನಾನು ಒಪ್ಕೊಂಡಲ್ಲ. ಹಾಂ, ಹೋಗಿ ಮಾಡೋಗ. ಅವಳು ಹೇಳ್ದು ಅಳಬೆ ಕೊಟ್ಟು ನನ್ನ ಮಗನೇ ಮಾಡಿದ್ರೆ ತೀರು ನೀನು ಕ್ಯಾರಿನಲ್ಲಿ ಪೂಜೆ ಮಾಡ್ಬಿಡ್ತೀವಿ ತಿಳ್ಕೊ.
ಹ್ಮ್ ಇವಾಗ ಅವಳಿಗೆ ಇಷ್ಟ ಇಲ್ಲ ಮೇಲೆ ನೀವು ಹೆಂಗ್ ಫೋರ್ಸ್ ಮಾಡ್ತಾ ಇದೀರಾ?
ಮಾಡ್ತಾರೆ ಹೋಗು ಆಲೆ ಅಂದ ನಮ್ಮ ಅಪ್ಪ ದುಡ್ದಿಕ್ಕಿರೋದೇ ಸಾಕು ಅಂತ.
ಅವಳಿಗೆ ಆಸೆ, ಅವಳಿಗೆ ಇಷ್ಟ ಇಲ್ಲ. ಇನ್ನ ನಮ್ಮ ಮನೆಗೆ ಓದ್ ಮುಗಿಸಿ ಎರಡು ತಿಂಗಳಾಗದೆ ಅಪ್ಪ ಅಮ್ಮನ ಮನೆ ಆಸೆ ಇಲ್ಲ, ನಂಗೆ ಇಲ್ಲೇ ಇರ್ಬೇಕು ಅಂತ ನನ್ನ ಬಂದು ಹೇಳ್ಕೊಂಡವಳು.
ಹ್ಞೂ ಹ್ಞೂ ಹ್ಞೂ
ದನ ಮೇಸದವ ನನ್ನ ಹತ್ರ.
ಯಾವಾಗ ಹೇಳಕ್ ಬಂದಿದ್ಲವ್ವ?
ಏಯ್ ಹೇಳಿರುವ ನೀನು,
ಏ ಏ ಹುಲ್ಲೂರಮ್ಮನ ಮೇಲೆ ಹಣೆ ಕೇಳಲ್ಲ ಬರಲ್ಲ.
ಏಯ್ ನೀನ್ ದೇವ್ರ ಮೇಲೆ ದೇವ್ರ ಮೇಲೆ ಹಣ ಇಸ್ಬೇಡ ನನ್ನ ಹತ್ರ ಹೇಳಪ್ಪ, ಯೋಚನೆ ಮಾಡ್ಬೇಡ.
ಏ ಏ ನನ್ನ ಮೇಲೆ ಹಣೆ ಸಲ.
ಓದಿಸು ಇನ್ನೊಂದು ಎರಡು ವರ್ಷ.
ಓದಿಸ್ತೀನಿ ನಾನು, ಎಮ್ ಕಾಮ್ ಮಾಡಿಸ್ತೀನಿ ಇವಾಗ.
ಹ್ಞೂ, ಮಾಡಿಸು.
ನೀವು ಮದುವೆ ಮಾಡ್ರಿ ಮಾಡ್ರೆ ಮಾಡ್ತೀನಿ ಅಂದ್ರೆ ನಾನು ನಾಳೆಗೆ ನಾಳೆಗೆ ಹೋಗ್ತೀನಿ, ಅಡ್ಮಿಷನ್ ತಗೊಂಬರ್ತೀನಿ, ಆನ್ಲೈನ್ ಮಾಡಿಸ್ತೀನಿ.
ಹ್ಞೂ.
ಆಮ್ಯಾಗ ಅವಳಾಗ ಅವಳಾಗ ಅವಳೇ ಒಪ್ಕೊಳತಕ್ಕ ಹೇಳತಕ್ಕ ಈ ಮದುವೆ ವಿಚಾರ ಐತಲ್ಲ ಅಂತ ಹೇಳು.
ಹ್ಞೂ, ನಾನು ಹೇಳಲ್ಲ ಹೋಗು.
ಸೊ ಹಾಯ್ ಗಾಯ್ಸ್, ಎಲ್ರಿಗೂ ನಮ್ಮ ಇನ್ನೊಂದು ಹೊಸ ಫ್ಯಾಮಿಲಿ ವ್ಲಾಗ್ಗೆ ಸ್ವಾಗತ. ಇವತ್ತು ಭಾನುವಾರ ಭಾನುವಾರ ಆಗಿರೋದ್ರಿಂದ ಇವತ್ತು ದನ ಮೇಸಕ್ಕೆ ಮೇಕೆ ಮೇಸಕ್ಕೆ ಎಲ್ಲ ನನ್ನೇ ಹಾಕ್ಬಿಟ್ಟಿದ್ರು. ಏನಪ್ಪ ವಿಚಾರ ಅಂತಂದರೆ, ಇವತ್ತು ನನ್ನ ಒಬ್ಬನ್ನೇ ಕಳಿಸ್ಬಿಟ್ಟು ನಮ್ಮ ಅಪ್ಪ ನಮ್ಮಮ್ಮ ನನ್ನ ತಂಗಿಗೆ ಮದುವೆ ಮಾಡಬೇಕು ಅಂತ ಅಂದ್ಬಿಟ್ಟು ಗಂಡು ನೋಡ್ಕೊಂಬರಕ್ಕೆ ಹೊರ್ಟೋಗೋರೆ. ಇದು ಇಷ್ಟು ಬೇಗ ನನಗೂ ಇಷ್ಟ ಇಲ್ಲ, ನನ್ನ ತಂಗಿಗೂ ಇಷ್ಟ ಇಲ್ಲ. ಆದರೂ ನಮ್ಮ ಅಪ್ಪ ಅಮ್ಮ ಸಿಕ್ಕಾಪಟ್ಟೆ ಫೋರ್ಸ್ ಮಾಡ್ತಾರೆ ನನ್ನ ತಂಗಿಗೆ. ನನ್ನ ತಂಗಿಗೆ ಇದೊಂಚೂರು ಇಷ್ಟ ಇಲ್ಲ ಇಷ್ಟು ಬೇಗ ಮದುವೆ ಆಗಬೇಕು ಅನ್ನೋದು. ಅವಳಿಗಿನ್ನ ಕರೆಕ್ಟಾಗಿ ಇವಾಗ ಇಪ್ಪತ್ತು ವರ್ಷ. ನಮ್ಮ ಅಪ್ಪ ಅಮ್ಮ ಹಳ್ಳಿ ಕಡೆ ಗೊತ್ತಲ್ಲ ಗಾಯ್ಸ್, ಸುಮ್ಮನೆ ಮನೇಲಿ ಹೆಣ್ಮಕ್ಳು ಇರಬಾರ್ದು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಗಂಡು ನೋಡ್ಕೊಂಬರಕ್ಕೆ ಹೋಗ್ಬಿಟ್ಟವ್ರೆ. ಇವಾಗ ಒಂದು ಸ್ವಲ್ಪ ಕಳಿಸ್ತಾಳ ಬರ್ರಿ ನಮ್ಮ ಅಪ್ಪಂಗೂ ನಮ್ಮ ಅಮ್ಮಂಗೆ. ಇದೆಲ್ಲ ಅವಳಿಗೆ ಇಷ್ಟ ಇಲ್ಲ ಅಂದಮೇಲೆ ಇದೆಲ್ಲ ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಆದರೂ ನನಗೆ ನಾನು ಸ್ವಲ್ಪ ಅರ್ಥ ಮಾಡೋಕ್ಕಾಗಲ್ಲ. ನಾನು ಅವಳಿಗೆ ಇಷ್ಟ ಇಲ್ಲ ಅಂದಮೇಲೆ ಫೋರ್ಸ್ ಮಾಡಿ ಮಾಡೋದು ಅದೆಲ್ಲ ಸರಿ ಬರಲ್ಲ. ಸ್ವಲ್ಪ ವಿಚಾರಿಸ್ಕೊಂಬರ್ರಿ ಏನೇನು ಕತೆ ಎತ್ತ ಅಂತ ನಮ್ಮ ಅಪ್ಪ ಅಮ್ಮ ಅಂತ ಹೋಗಿ. ಈ ವ್ಲಾಗ್ ಇವತ್ತಿನ ವ್ಲಾಗ್ ಪೂರ್ತಿ ಇದೇ ಆಗಿರ್ತದೆ, ನೋಡ್ಬರ್ರಿ. ಓಯ್ ಡನ್ ರೆಡಿ ಡನ್.
ಹುಡುಗಿಯರಿಗೆ ಏಯ್ ನಾನು ಯಾಕೆ ಮಾತಾಡ್ತಿ?
ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ನಾನು ಇವಾಗ. ನನ್ನ ಹತ್ರ ನೀನು ಕರೆಕ್ಟಾಗಿ ಮಾತಾಡಿ ಇವಾಗ.
ಹ್ಞೂ, ಕೂಗಾಗು.
ನೀವೆಲ್ಲ ನಿಮ್ಮ ಯಜಮಾನಪ್ಪ. ಇವತ್ತು ನನ್ನ ದನ ಮೇಸ ಕಳಿಸ್ಬಿಟ್ಟು ಎಲ್ಗೋಗಿದ್ರ ನೀವು?
ಎಲ್ಗೋ ಹೋಗಿದ್ದು, ಇನ್ನೇನು ಹಂಗೆ ಇರಕತ್ತದ, ನಿನ್ನೆ ಕಾಯ್ಕೊಂಡು.
ಇವಾಗ ಎಲ್ಲ ಎಲ್ಲ ನನಗೊಂದು ಕ್ಲಾರಿಫಿಕೇಶನ್ ಬೇಕು ನಿಮ್ಮಿಂದ, ನಿಮ್ಮ ಯಜಮಾನ್ರಿಂದ ಬೇಕು ನನಗೆ ಇವಾಗ.
ಹ್ಞೂ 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 ಕರಿಯೋಗು ಮತ್ತೆ
ಇವಾಗ ಮದುವೆ ಮಾಡೋ ಅಂತ ಅರ್ಜೆಂಟ್ ಏನಾದ್ರು ಹೇಳು ಇವಾಗ.
ಮಾಡ್ಬೇಕಪ್ಪ ನಮ್ದು ಅಮ್ಮಗೋರಿ.
ಏ ನಿಮ್ಗೋರಲ್ಲ, ನಿನ್ನ ಮಗಳಿಗೆ ಇಷ್ಟ ಅದ?
ಏನು? ಹ್ಞೂ ಹ್ಞೂ ಕೇಳು ಅವ್ವ.
ಏನು ಇಷ್ಟ ಅದ ಏನು? ನನ್ನ ನೋಡಿ ಕರೆಕ್ಟಾಗಿ ನಾನು ನೋಡಿ ಮಾತಾಡುವ ನೀನು, ಇಲ್ಲೊಂದು ಮಾತಾಡ್ಬೇಡ, ಇಂಟ್ರೆಸ್ಟ್ ಮಾತಾಡಬೇಡ.
ನನ್ನ ಮಗಳು ನಮ್ಮ ನಾವೆತ್ತ ಮಗಳು ನಮ್ಮನ್ ಕೇಳ್ದಂಗೆ ಇರ್ತಾಳ.
ನಿನ್ನ ಮಗಳು ನನಗೆ ಗೊತ್ತು ನೀನು ಹೆಂಗೆ ಬೆಳೆಸಿದ್ದಿ ಅಂತ. ನೀನು ಯಾರನ್ನು ತೋರಿಸ್ರು ಅವಳು ಮದುವೆ ಅವಳು ನೀನು ಯಾರನ್ನು ತೋರಿಸಿದ್ರು
ಏ ಏನು ಹೆಂಗೆ ಬಳಸಿದ್ರೆ? ಹಾಂ, ಏ ನಿನ್ನ ಮಾತು ಕೇಳ್ಕೊಂಡ್ ಬಳಸವಳ, ನಿನ್ನ ಕೇಳ್ಕೊಂಡು ಬಾಳ್ದವಳ ಅವಳು.
ನಾನು ಕೇಳು, ನೀನು ಯಾರನ್ನು ತೋರಿಸಿದ್ರು ಅವಳು ತಲೆ ತೆಗೆಸ್ಕೊಂಡು ಹೊರಟೋತಾಳೆ.
ಹ್ಞೂ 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 ನನ್ನ ಮಕ್ಳು ನಾವು ಅಂಥ ಬುದ್ಧಿನೇ ಕಲ್ಸಿರೋದು, ನಿನ್ನಂಥ ಬುದ್ಧಿ ಕಲ್ತದ.
ಆ ಲೆವೆಲ್ ಬೆಳೆಸಿದ್ದಿ ಅವಳನ್ನ. ಇವಾಗ ನೀನು ಫಸ್ಟ್ ಅವಳು ಒಪ್ಪನಿ ಅಂತ ಅನ್ಬೇಕು. ಅವಳಿಗಿನ್ನ ಇವಾಗ ಡಿಗ್ರಿ ಮುಗಿಸಿ ಒಂದು ತಿಂಗ್ ಒಂದು ಎರಡು ತಿಂಗಳು ನಮ್ಮ ಮನೆಗೆ ಅವಳೆ.
ಹ್ಞೂ,
ಮದುವೆ ಮಾಡಿ ಅರ್ಜೆಂಟ್ ಏನಿತ್ತು?
ಮಾಡಬೇಕು ನಮ್ಗೆ ಹೊರೆ ಅದು.
ನಾನು ನಿಮ್ಗೆ ಅವತ್ತೇನಂತ ಹೇಳಿದ್ದೆ ಹೇಳು?
ಏನಂತ ಹೇಳ್ದೆ? ಈಗ ನೀನು ಹುಡುಕ್ ಮಾಡು.
ಏನಂತ ಹೇಳಿದ್ದೆ? ನಾನು ಹುಡುಗ ಮಾಡ್ತೀನಿ ಆಯಿತು, ನಾನು ಓದ್ ಮುಗ್ಸೋದಕ್ಕೆ ಮಾಡಬೇಡ್ರಿ, ಅವಳಾಗ ಅವಳೇ ಬಾ.
ಹ್ಞೂ ಮಾಡು. ಹ್ಞೂ, ಓ ನೀ ಇನ್ನ ಓಸಿಡ್ಡಿ ನೀನು ಇಷ್ಟಪ್ಪ ತೆಕ್ಕೆ ತರ್ಕೊಡ್ಸಲ್ಲ, ಅವಾಗ ಮಾಡ್ತೀವಿ.
ಏ ನಾನು ತೆ ಏ ನಾನು ತೆಕ್ಕೆನ ತತ್ತೀನೋ, ಹತ್ತು ಸಾವಿರ ದುಡಿತೀನಿ, ಇಪ್ಪತ್ತು ಸಾವಿರ ದುಡಿತೀನೋ, ನೀನು ನಾನೇನೋ ಮಾಡ್ತೀನಿ.
ಹಾಂ ಹಾಂ ದುಡ್ಡು ಮಾಡಂಗಾರೆ. ಹಾಂ
ನೀವು ಅವಳು ಬಾಯಿ ಬಿಟ್ಟು ಹೇಳೋದಕ್ಕ ನೀವು ಹೆಂಗೆ ಮುಂದಕ್ಕೆ ಹೋದ್ರ, ಹೆಂಗೆ ಮುಂದುವರಿತಾ ಇದ್ದೀರಾ?
ಹೇಳ ಹೇಳದೆ ಹೇಳ್ಬಿಡ್ತಾವ ಇವಾಗ ಹೆಣ್ಮಕ್ಳು ನಾನು ಮದುವೆ ಆಗ್ತೀನಿ ಅಂತ.
ಫಸ್ಟು ಅಪ್ಪನ ಕರಿ ಕೇಳಿ ಕೇಳ್ದಾಗೆಲ್ಲ photo, biodata, date of birth ಎಲ್ಲ ಕಳ್ಸ್ಕೊಂಡು ಆಟ ಆಡ್ತಾರೆ ನಿಮ್ಮ ಯಜಮಾನ್ರು.
ಕರಿ ಕೇ ಹ್ಞೂ ಕರಿ, ನಿಮ್ಮ ಯಜಮಾನ್ನೇ ಕರಿಯೋದು.
ಕರಿ ನಿಮ್ಮ ಅಪ್ಪನ. ನೋಡು ಇವಳು ಪಾಪ, ಇವಳು ಅಮಾಯಕ, ಇವಳು ಏನು ಗೊತ್ತಾಗಲ್ಲ. ಈ ಮದುವೆ ಬೇಕೇ ನೀನು?
ಏನು ಗೊತ್ತಲ್ಲ. ಹ್ಞೂ
ಈ ಮದುವೆ ಬೇಕೇ ತಾಯಿ? ನಿನ್ನ ನಮ್ಮ ಅಕ್ಕ ನೋಡಿ ಕರೆಕ್ಟಾಗಿ ಮಾತಾಡು. ಮದುವೆ ಆಗ್ಬೇಕಾ ನಿಂಗೆ? ಆಸೆ ಇಂಟ್ರೆಸ್ಟ್ ಅದ ಇಲ್ಲ ತಾನೇ? ಗೈಸ್, ನಮ್ಮ ಮನೆಗೆ ಸಿಕ್ಕಾಪಟ್ಟೆ ಇದ್ರೆ ಬೆಳೆಸ್ಬಿಟ್ರೆ. ಅವಳು ಹ್ಞೂ ಅಂದರೆ ನಮ್ಮ ಅಮ್ಮ ಹಿಂಗಂದ್ರೆ ಅವಳು ಅದನ್ನ ಕೇಳಬೇಕು, ಇಲ್ಲ ಅಂತಂದ್ರೆ ಬೀಳ್ತವೆ. ಹಂಗೆ ಬೆಳೆಸ್ಬಿಟ್ಟವ್ರೆ.
ಹ್ಞೂ
ಇವತ್ತು ಹೋಗಿ ಇಂತೊಂದು ತೋರ್ಸಂದ್ರೂ ತೋರ್ಸ್ ಮದುವೆ ಆಗ್ಬಿಡಕ್ಕೆ ರೆಡಿ, ತಲೆ ಬೋಗ್ಸ್ಬಿಡ್ತಾಳೆ ಅಂತ.
ಹ್ಞೂ ನಮ್ಮ ಹೆಣ್ಮಕ್ಳು ಹಾಗೆ ಬುದ್ಧಿ ಕಲ್ಸಿರೋದು.
ಅವಳು ನನ್ನ ಹತ್ರ ಬಂದು ಹೇಳ್ಕೊಂಡವಳೆ, ಇಷ್ಟು ಇಷ್ಟು ಬೇಗ ಇಷ್ಟು ಬೇಗ ನಂಗೆ ಮದುವೆ ಇಷ್ಟ ಇಲ್ಲ ಅಂತ.
ಯಾರು ಏನಂತ? ಏನವ್ವ ಯಾವಾಗ ಹೇಳ್ದವ?
ನಿನ್ನ ಹತ್ರ ಹೇಳಕ್ ಧೈರ್ಯ ಇಲ್ಲ, ನಿನ್ನ ಹತ್ರ ಹೇಳಕ್ ಧೈರ್ಯ ಇಲ್ಲ.
ಯಾ ಯಾವಾಗ ಹೇಳ್ತಾನಂತ?
ಫಸ್ಟು ನನ್ನ ಹತ್ರ ಮಾತಾಡ್ಬೇಡ ಇರು, ನಿಂಗೆ ನಿಂಗೆ ಗಂಡ ಕರ್ಕೊಂಬತ್ತೀನಿ ಇರು.
ಹಾಂ ಇರಿ, ಗಂಡನೇ ಕೂಗು.
ಇವಾಗ ನಮ್ಮ ಅಮ್ಮ ಕರ್ಕೊಂಡ್ ಹೋಗಲ್ಲ ರವೀಶ, ಹೋಗಲ್ಲ.
ನೀನು ನನ್ನ ಗಂಡ ಅಂತ ಹೇಳ್ಬೇಡ. ಏ ನಾನು ಹಾಂ ನನ್ನ ಗಂಡ ಅಂತ ಹೇಳು.
ಆಯ್ತು ನಮ್ಮ ಅಪ್ಪ, ಏಯ್ ನಮ್ಮ ಅಪ್ಪ, ಹಾಂ ಆಯ್ತು ಆಯ್ತು, ನಮ್ಮ ಅಪ್ಪ ನಮ್ಮ ಅಪ್ಪ ಬರ್ಲಿ, ಆಯ್ತು ಆಯ್ತು, ನಮ್ಮ ಅಪ್ಪ ಬರಲಿ, ನಮ್ಮ ಅಪ್ಪ ಬರಲಿ, ಆಮೇಲೆ ಮಾತಾಡೋಣ.
ನಾ ಹ್ಞೂ ನನ್ನ ಗಂಡಿದ್ದಕ್ಕೆ ನೀನು ಬಂದಿದ್ದು. ಹಾಂ ಹ್ಞೂ ಹ್ಞೂ ಮಾತಾಡು.
ನನ್ನ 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 ತಂಗಿ ನನ್ನ ಹತ್ರ ಬಂದು ಹೇಳ್ಕೊಂಡವಳೆ, ಏನಕ್ಕೆ ಇಷ್ಟು ಏನಕ್ಕೆ ಇಷ್ಟು ಬೇಗ ನನಗೆ ಮದುವೆ ಬೇಡ ಅಂತ ಹೇಳಿ ಹೇಳವಳು ನನ್ನ ಹತ್ರ.
ಏನಂತ? ನಾನು ಮದುವೆ ಮದುವೆ ಬೇಡ ಅಂತನದ? ಏನಂತ?
ಅಚ್ಚುಕಟ್ಟಾಗಿ ಎಂಬತ್ತು ಪರ್ಸೆಂಟ್ ಡಿಗ್ರಿ ಪಾಸ್ ಮಾಡವಳೆ ಅವಳು.
ಹಾಂ
ಡಬಲ್ ಡಿಗ್ರಿ ಮಾಡಿಸು ಅಂತ ಹೇಳಿದೆ, ನೀವೇ ಮುಳ್ಳಾಕ್ಬಿಟ್ರ, ಬೆಂಗಳೂರು ಹೋಗ್ಬರಕ್ಕಾಗಲ್ಲ ಸಿಟಿ.
ಹ್ಞೂ ಓದ್ಸು. ಇವಾಗ ನಮಗೆ ದುಡ್ದು ಓದ್ಸಕ್ಕಿಲ್ಲಪ್ಪ, ನೀನು ದುಡ್ದು ಹೋಗ್ಸು.
ಏ ಇರು ಮಾತಾಡ್ಬೇಡ, ನಾನು ಮಾತಾಡೋದಕ್ಕ ನಾನು ಓದಿಸ್ತೀನಿ ಇವಾಗ.
ಹ್ಞೂ ಓದ್ಸು.
ಬೆಂಗಳೂರು ರೋಡ್ ರೀ ಸಿಟಿ ಟ್ರಾಫಿಕ್ ಅಂತ ತಲೆ ತುಂಬಿಟ್ಟೆ, ಸುಳ್ಳು ಸುಳ್ಳು ಹೇಳ್ಬಿಟ್ಟೆ ಅವಳಿಗೆ.
ಹ್ಞೂ ಹ್ಞೂ
ಚೆನ್ನಾಗಿ ಓದ್ತಿರೋ ಮಕ್ಕಳನ್ನ ಅಧ್ವಾನ ಮಾಡ್ಬಿಟ್ಟೆ ಎಜುಕೇಶನ್.
ಹಾಂ ಈಗ ಕೊಡಿಲಿ,
ಇವಾಗಿನ ಕಾಲದಾಗ ಓದಿದ್ರೆ ಅವ್ರು ಏನೋ ಒಂದು ಆಧಾರ ಕಣಮ್ಮ.
ಈಗ ಕೊಡಿಲಿ.
ನಾನು ಓದಿಸ್ತೀನಿ.
ಈಗ ನೀನು ಕೊಟ್ಟಿದ್ದೀವಲ್ಲ, ನಾವು ಕೊಡಿಲಿ. ನೀನು ಯಾರು?
ಅವಳಿಗೆ ಮದುವೆ ಆಗಿ ಇಂಟ್ರೆಸ್ಟ್ ಇಲ್ಲ.
ಈಗ ನಾವು ನಿನಗೆ ಗೇತ್ ಕಟ್ಟಿದ್ದಲ್ಲ, ಈಗ ನೀನು ಗೇತ್ ಕಟ್ಟು.
ನೀವೇನಾದ್ರು ಮುಂದೆ ನೀವು ಇವಾಗ ಅವಳು ಮದುವೆ ಮಾಡಕ್ಕೆ ಮುಂದೆ ಹೋದ್ರೆ ನಾನೇ ಓದಿಸ್ತೀನಿ, ಇನ್ನೂ ಎರಡು ವರ್ಷ ಓದಿಸ್ತೀನಿ.
ಹ್ಞೂ ಹ್ಞೂ ಓದ್ಸು ಓದ್ಸು.
ಅವಾಗ ಏನು ಮಾಡ್ತೀರಾ?
ಹ್ಞೂ ಹೋಗ ಒಂದು ಮೂವತ್ತು ವರ್ಷ ಆಯ್ತು.
ಹಾಂ, ಅಯ್ಯೋ ಎಮ್ ಕಾಮ್ ಮಾಡ್ತೀನಿ, ಎಮ್ ಕಾಮ್ ಮಾಡ್ತೀಯ, ಎಲ್ ಎಲ್ ಬಿ ಮಾಡ್ತೀಯ?
ಎಲ್ಲ ಮಾಡಿ ನಾನೇನು ಮಾಡಲ್ಲ.
ಏಯ್ ತಾಯಿ ಎಮ್ ಕಾಮ್ ಮಾಡಿ, ಮಾಸ್ಟರ್ ಆಫ್ ಕಾಮರ್ಸ್ ಮಾಡಿ, ಏ ಪ್ರೊಫೆಸರ್ ಆಗಿ ನೀನು ಈ ಥರ ಎಲ್ಲ ಕತ್ತಲೆ ಗಾಳಿ ಬಿಡಬೇಡ.
ನಾನು ಬರೀ ನಮ್ಮ ಅಪ್ಪ ನಮ್ಮವ್ವ ಮಾತು ಕೇಳ್ತೀನಿ ನೀನು.
ಅವಳು ಏನು ನೀನೇನಾದ್ರು ಜಾಸ್ತಿ ಮಾತಾಡೋಳು ಉಸಿರೇ ಬಿಡಲ್ಲ.
ಹ್ಞೂ ಹ್ಞೂ
ಗೈಸ್, ಎಂಬತ್ತು ಪರ್ಸೆಂಟ್ ತೆಗ್ದು ಎಂಬತ್ತು ಎಪ್ಪತ್ತೆಂಟು ಎಷ್ಟು ತೆಗ್ದವಳೆ. ಒಟ್ನಾಗ ಫಸ್ಟ್ ಕ್ಲಾಸಿಗೆ ಡಿಗ್ರಿ ಪಾಸ್ ಆಗೋಳೆ. ಅವಳು ಡಬಲ್ ಡಿಗ್ರಿ ಮಾಡ್ತೀನಿ ಅಂತಂದು ಹಾಳು ಮಾಡ್ಬಿಟ್ರೆ ನಮ್ಮ ಮನೆಗೆ.
ಹ್ಞೂ
ಹೋಗೋಕ್ಕಾಗಲ್ಲ, ಸಿಟಿ ಟ್ರಾಫಿಕ್ಕು, ಬೆಂಗಳೂರು ಸೇಫ್ಟಿ ಇಲ್ಲ, ಹಂಗೆ ಹಿಂಗೆ ಅಂತ ಎದುರಿಸ್ಬಿಟ್ರು. ಹೆಣ್ಮಕ್ಳು ಆಗಲ್ಲ, ಗಂಡು ಮಕ್ಳು ಎಲ್ಗೋ ಹೋಗ್ಬಿಡ್ತಾರೆ ಅಂತ.
ಹ್ಞೂ ಇನ್ನೇನು ನೀನೇ ಹೇಳ್ದವ ನಾಯಿ ನನ್ನ ಮಗನೇ.
ಹಾಂ, ಪಾಪ ಅವಳಿ ತಲೆ ತುಂಬಿಸ್ಬಿಟ್ಟು ಮನೆಗೆ ಸೇರ್ಸ್ಕೊಂಬಿಟ್ಟು ಎರಡು ತಿಂಗಳು ಆತಿದಂಗೆ ಎಕ್ಸಾಮ್ ಕಾಲೇಜ್ ಬಿಟ್ಟು ಎರಡೇ ತಿಂಗಳಾಗಿದ್ದು ಆಲೇ ಮನೆಯಲ್ಲಿ ಮಗಳನ್ನ ಸಾಕು ಸಾಕೋಗಲ್ಲ, ನಿಮಗೆ ಮದುವೆ ಮಾಡೋ ಕಟ್ತಾ ಇದ್ದೀರಲ್ಲ.
ಹ್ಞೂ
ಹಾಂ, ಇನ್ನ ಮನೆ ಕಟ್ಟಿಲ್ಲ, ನಾನು ಕಟ್ತೀನಿ.
ಕಟ್ಟು ಯಾವಾಗ?
ನಮ್ಮ ಅಪ್ಪ ಕುಡಿಕಿರೋದಂಕೆ.
ಹಾಂ ಹೋದಂಗೆ ನಾನು ಮಗನೇ. ಅದೇ ಅಪ್ಪ ಕೂಡಿಕವನೆ ಅಪ್ಪ.
ಏಯ್ ನಮ್ಮಪ್ಪ ನಮ್ಮಪ್ಪ ಕಟ್ಟಿರೋ ನನಗೆ.
ಹ್ಞೂ ಅಪ್ಪ ಕೂಡಿಕಿ,
ಏಯ್ ಕರ್ಕೊಂಬಂದಲ್ಲ ಮಾಮನ್ನ, ಹೋಗಲ್ಲ ಕೂಗ್ಬೇಕಲ್ಲ, ಮುಂಜಾನೆ ಕರಿತದೆ ಅಂತ ಕೂಗ್ಬೇಕಲ್ಲ. ಇವಾಗ ಐತಿ ಇರೋ ಲಾಸ್ಟ್ ಕ್ಲಾಸ್ ಅಂತೀನಿ.
ಅಪ್ಪ ಅಪ್ಪ ಕೂಡಿಕಿರೋದಕ್ಕ ಅದಕ್ಕೆ ಕಾಯ್ತಿದ್ದೇನೋ ಹೇಳು.
ಹೇಳ ನರಸಮ್ಮಜ್ಜಿಗೆ ನಿಮ್ಮ ಅತ್ತೆಗೆ, ಅವಳಿಗೆ ಇಷ್ಟ ಇಲ್ಲ ಅಂತ ಮದುವೆ ಮಾಡಕ್ ಹೊಂಟಿದ್ದೀರಾ. ನರಸಮ್ಮಜ್ಜಿ ಬಾಯ್ಲಿ ಒಳಗೊಂದ್ ಸ್ವಲ್ಪ ನಿನ್ ಸೊಸೆ ನೋಡ್ಬಾರಿಲ್ಲಿ, ಬಾಯ್ಲಿ ನಿನ್ ಸೊಸೆ ಒಂದ್ ಸ್ವಲ್ಪ ಕ್ಲಾಸ್ ತಗೋಣ ನರಸಮ್ಮಜ್ಜಿ.
ಏ ಹೋಗಲ್ಲ ನಾಯಿ ನನ್ನ ಮಗನೇ, ನೀನು ನನಗೆ ಹೇಳ್ಬೇಡ. ನೀನು ನೀ ನಾನು ನಾನು ಬುದ್ಧಿ ಕಲ್ಸಿರೋದು ನಿನಗೆ.
ನೀನು ನನಗೆ ಬುದ್ಧಿ ಕಲ್ಸ್ಬೇಡ ನೀನು.
ಅಯ್ಯ ಬರ್ರಿ ಇಲ್ಲಿ ನರಸಮ್ಮಜ್ಜಿ.
ನಾನು ಬರಲ್ಲ, ನೀನೇ ಮಾತಾಡಪ್ಪ.
ಅಯ್ಯ ನರಸಮ್ಮಜ್ಜಿ, ಅಲ್ಲೊಂದು ಸ್ವಲ್ಪ ಮಾತಾಡ್ಬೇಕು.
ನಾನು ಬರಲ್ಲ, ನಾನು ಬರಲ್ಲ ಬಾಬು.
ನಿನ್ನ ಮೊಮ್ಮಗಳು ಭವಿಷ್ಯ ನೋಡ್ ಬೈಲಿ ನೋಡು.
ನನ್ನ ಮೊಮ್ಮಗಳು ಮದುವೆ ಮಾಡಲ್ಲ ನಾನು, ಹೋಗು. ನಾನು ಮಾಡಲ್ಲ, ಹೋಗಲ್ಲ.
ನಮ್ಮ ಅಜ್ಜಿಗೂ ಇಷ್ಟ ಇಲ್ಲ, ಆ ನಮ್ಮ ಅಜ್ಜಿಗೂ ಇಷ್ಟ ಇಲ್ಲ, ತಂಗಿಗೂ ಇಷ್ಟ ಇಲ್ಲ, ನಿಮ್ಮಮ್ಮಂಗೂ ಇಷ್ಟ ಇಲ್ಲ. ನೀನು ಗಂಡ ಹೆಂಡ್ರು ಸೇರ್ಕೊಂಡು ಪಾಪ ಅವಳನ್ನ ಅಮಾಯಕ ಅಂತಾರ ಬಲಿ ಮಾಡಕ್ ಕೊಟ್ಟಿದ್ದೀರಾ.
ಹ್ಞೂ, ಏನು ಅಮಾಯಕತೆ ಬಲಿ ಕೊಡಲ್ಲ ಹೋಗು.
ಕುರಿ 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 ಬಲಿ ಕೊಡಂಗ್ ಕೊಟ್ಟ ಕೊಟ್ಟಿದ್ದೀರಲ್ಲ ಅವಳನ್ನ.
ಹ್ಞೂ, ಏನಿಲ್ಲ ಹೋಗು.
ಆಯ್ತಿರಿ ನಿಮ್ಗೆ, ಆಯ್ತಿರಪ್ಪ.
ಹ್ಞೂ ಅದೇ. ಏ ಹೋಗಲೇ, ನೀನು ನನ್ನೇನು ಎದುರಿಸ್ತೀಯ?
ಬಂತಲ್ಲ ಹೋಗಾರಪ್ಪ.
ನೀನು ಹೋಗಲ್ಲ, ನಮ್ಮನೆ ಎದುರ್ಸೋದೇನು ಮಾಡಿಲ್ಲ ಅನ್ನಲೇ.
ಇಲ್ಲ ನಿಮಿಷ ಮಾತಾಡೋ ನಿನ್ನ ಹತ್ರ ಬೈಲಿ.
ಏನೋ ಇವಾಗ ಅವೆಲ್ಲ
ಹೋಗಲೇ ಪಗಲೆ ಅಲ್ಲ. ಇವಾಗ ನಿನ್ನ ಮಗಳು ಮದುವೆಗೆ ಇಷ್ಟ ಇಷ್ಟ ಇಲ್ವಂತಲ್ಲ, ಹೆಂಗೆ ಮುಂದೆ?
ಈಗ ಅವೆಲ್ಲ ಮಾಡಬಾರ್ದು ಸುಮ್ಮನೆ.
ಇವಾಗ ಅವಳಿಗೆ ಇಷ್ಟ ಇಲ್ವಂತೆ.
ಸರಿ, ಯಾವಾಗ ಆಗ್ತದ ಅವಾಗಲೇ ಮಾಡೋದು ನೀನೇ ಒಂಚಿ.
ನಾನು ಮಾಡ್ತೀನಿ, ಒಂದು ಸ್ವಲ್ಪ ಬಾಯ್ ಕರೆಕ್ಟಾಗಿ ಮಾತಾಡು.
ಹೋ
ನಾನು ನಿಂಗೇನು ಬೇಜಾರು ಮಾಡಲ್ಲ, ಬಾಯ್ಲಿ.
ಮುಖಂಡ ಹೋಗು.
ಬೇಜಾರು ಮಾಡಲ್ಲ, ಬಾಯ್ ಕೂತ್ಕೋ ಇಲ್ಲ ಆಯ್ತು ಬೈಲಿ.
ಹ್ಞೂ ನೀನು ನಿಮ್ಮ ನೀನು ನಿಮ್ಮ
ಬಾ ಅಡಿಕೆ ಹೋಗೋದನ್ನ
ಮಾಮ ಮಾಡೋದಲ್ಲ, ಮಾಮ ಒಂಚೆ ಒಂದ್ಸ ನಾನೇನೋ ಒಂದು ಮಾಡೇ ಮಾಡ್ತೀನಿ ಕೊನೆ ಪಕ್ಷಕ್ಕೆ.
ಹಾಂ,
ಇವಾಗ ಅವಳಿಗೆ ಇಷ್ಟ ಇಲ್ಲ ಮೇಲೆ ನೀವು ಹೆಂಗೆ ಪಾಸ್ ಮಾಡ್ತಾ ಇದೀರಾ?
ಮಾಡ್ತಾರ ಹೋಗು. ಆಲೆ ಅಂದ ನಮ್ಮ ಅಪ್ಪ ದುಡಿಕಿರೋದೇ ಸಾಕು ಅಂತ ಕೊಳ್ಳು. ನನ್ನ ಮಗ ಈ ನನ್ನ ಮಗ ದುಡಿಯಕ್ ತಾಕತ್ತಿಲ್ಲ.
ಅಪ್ಪ ನೀನು ಯಾರಿಗಪ್ಪ ಮಾಡಿರೋದು? ಮಕ್ಳಿಗಲ್ಲನಪ್ಪ.
ಹಾ,
ಈಗ ಅವನು ಹಂಗೆ ಅನ್ನೋದು.
ಯಾರು ಯಾರು?
ಅವನು ನಮ್ಮ ಅಪ್ಪ ಅಮ್ಮ
ಈ ಅವನಿಗ ಇರೋ ಗುಮ್ಮ ಹಂಗೆ ಅನ್ನೋದು. ಅವನ ಗುಮ್ಮನು ನಿನ್ನಂಗೆ.
ಅದ ಅದೆಲ್ಲ ಅದೆಲ್ಲ ಹೇಳಕೋಬೇಡ.
ಏ ಹೋಗಲೇ,
ಏಯ್ ಬೇರೆ ಬೇರೆ, ನಾನೇ ಬೇರೆ.
ನೀನೇ ಬೇರೆ.
ಯಾವ್ದೇ ಕಾರಣಕ್ಕೂ ನಿನ್ನಂತೂ ಬಿಡಲ್ಲ. ನಾನು ಎಲ್ಲಿಗೋದ್ರೂ ಕರ್ಕೊಂಡು ಹೋಗ್ತೀನಿ.
ಹಾ ಹಾ, ಕರ್ಕೊಂಡೋತಿ
ನೀನ್ ಬಿಟ್ಬಿಡ್ತೀನಿ, ಕೈ ಬಿಡ್ತೀನಿ ಅಂತ ತಲೆ ಕೆಡ್ಸ್ಕೊಂಬೇಡ. ಹಾ
ಲೇ. ನಾನು ನನ್ನ ಗಂಡಿರೋ ತಕ ನೀನ್ ನಿನ್ ಯಾವ ನಾಯ್ಕುನು ಕೇಳಲ್ಲ. ಇದ್ದದ್ ಮಾತು ನಾನು ಅವೆಲ್ಲ ಕೇಳೋದ ನಾನು ನೋಡ.
ಬೈಬೇಡ, ಹಂಗೆಲ್ಲ ಹಂಗೆಲ್ಲ ಬೈಬೇಡ ಕಣೋ, ಕೆಟ್ಟ ಮಾತುಗಳು. ಅಯ್ಯೋ
ಇಟ್ಕೊಳ್ಳಿ ಗೋಬಿ ಎಲ್ಲ.
ಅಪ್ಪ ಅಪ್ಪ ಇವಾಗ ಹೇಳಪ್ಪ, ಅವಳಾಗ ಅವಳೇ
ಎಲ್ಲ ತಿಂದಾಕ್ಬಿಟ್ಟ ಹೋಗು. ಈಗ ಕೊಟ್ಟಿದ್ದ ಇಲ್ಲ ನೋಡು.
ಹ್ಞೂ
ಅವಳಾಗ ಅವಳೇ ಹೇಳತಕ್ಕ ನಾನು ಮಾಡಲ್ಲ ಅಂತ ಹೇಳು.
ಹ್ಞೂ ಆಯ್ತು ಹೋಗು.
ಇವಾಗ ಹೆಂಗ್ ಹೋಯ್ತೆ ಅದು ಸರಿ
ಏನೋ ನೋಡೋಣಪ್ಪ ಇಲ್ವಪ್ಪ, ನಮಗೂ ಜವಾಬ್ದಾರಿ ಏನಾದ್ರು ಅದಲ್ಲ ಮಕ್ಕಳು ಅನ್ನೋದು.
ನೋಡೋಣ, ಕೂತ್ಕೊಳ್ಳ ಸ್ವಲ್ಪ ಮಾತಾಡ್ಬೇಕಲ್ಲಿ. ಅಪ್ಪ ಜವಾಬ್ದಾರಿ ಎತ್ಕಣಪ್ಪ.
ಹ್ಞೂ
ಇನ್ನೂ ಇಪ್ಪತ್ತು ವರ್ಷ ಕಣಪ್ಪ ಅವಳಿಗೆ,
ಇವನ್ಗಿಲ್ವಾ ಇವನ್ಗ ಅದಂತೆ ಅಪ್ಪ
ಯಾರಿಗೆ?
ನಿನ್ನ ಮಗಳಿಗೆ ಇನ್ನೂ ಇಪ್ಪತ್ತು ವರ್ಷ,
ಓ, ಇನ್ನೂ ಇಪ್ಪತ್ತರಾಗೆ ಕೂತದ ಹೋಗಲಿ.
ಗೇದಿಕ್ಕವನೆ ಅಪ್ಪ ಬದ್ನೆ
ಇಪ್ಪತ್ತು ವರ್ಷ ಐದು ತಿಂಗಳು ಕರೆಕ್ಟಾಗಿ ನಿನ್ನ ಮಗಳಿಗೆ ಡೇಟು.
ಏನು? ಹ್ಞೂ
ಹಾಂ, ಇನ್ನು ಯಾವ ವಯಸ್ಸಾಗದೆ ಇವಾಗ, ಯಾವ ವಯಸ್ಸಾಗದೆ ಅಂತ ಮದುವೆ ಮಾಡ್ತಾ ಇದ್ದಾರೆ ಹೇಳು ಪಾಪ.
ಲೆಕ್ಕ ಹಾಕು. ಅಲ್ಗ ಇಪ್ಪತ್ತೊಂದು ವರ್ಷಕ್ಕೆ ಬೀಳ್ತದಲ್ಲ.
ಅವಳಿಗೆ ಆಸೆ, ಅವಳಿಗೆ ಇಷ್ಟ ಇಲ್ಲ. ಇನ್ನ ನಮ್ಮ ಮನೆಗೆ ಓದ್ ಮುಗಿಸಿ ಎರಡು ತಿಂಗಳಾಗದೆ ಅಪ್ಪ ಅಮ್ಮನ ಮನೆ ಆಸೆ ಇಲ್ವ, ನಂಗೆ ಇಲ್ಲೇ ಇರ್ಬೇಕು ಅಂತ ನನ್ನ ಬಂದು ಹೇಳ್ಕೊಂಡ್ಲ ಅವಳು.
ಹ್ಞೂ ಹ್ಞೂ ಹ್ಞೂ
ದನ ಮೇಸದವ ನನ್ನ ಹತ್ರ.
ಯಾವ ಹೇಳಕ್ ಬಂದಿದ್ಲವ್ವ?
ಏಯ್ ಹೇಳಿವ ನೀನು,
ಏ ಏ ಉಲ್ಲೂರಮ್ಮನ ಮೇಲೆ ಹಣೆ ಕೇಳಲ್ಲ ಬಾರ.
ಏಯ್ ನೀನ್ ದೇವ್ರ ಮೇಲೆ ದೇವ್ರ ಮೇಲೆ ಹಣ ಇಸ್ಬೇಡ.
ಏ ಏ ನನ್ನ ಮೇಲೆ ಹಣೆ ಸಲ.
ನನ್ನ ಹತ್ರ ಬಂದು ಹೇಳೋಳು ಅವಳು.
ಏ ವಾ ನನ್ನ ನನ್ನ ಮಗನೇ, ಏ ಬಿಡ ನನ್ನ ಮಗನೇ, ಹೋಗಲೇ.
ಏಯ್ ತಾಯಿ, ನಿಂಗೆ ಇಷ್ಟ ಆದ ಇಷ್ಟ ಇಲ್ಲ ಹೇಳೆ ತಾಯಿ, ಹೇಳಿ ತಾಯಿ ಎರಡಮ್ಮ, ಅವಳಿಗೆ ಇಷ್ಟ ಆದ ಕೇಳಮ್ಮ.
ಅಲ್ಲ ಬಿಡು ನನ್ನ ಮಗನೇ,
ಅವಳಿಗೆ ಆಸೆ ಇಲ್ಲ, ಒಂದು ಕಾಲೇಜ್ ಮುಗಿದು ಎರಡೇ ತಿಂಗಳಾಗಿರೋದು.
ಅಲ್ಲ ನನ್ನ ಮಗನೇ, ನಮ್ಮ ಅಪ್ಪಗೆ ಏನ್ ಮಡ್ಗವನೇ ಅಂತಿ
ನಮ್ಮ ಅಪ್ಪಗೆ ನಾನು ಹುಟ್ಟಿರೋ, ನೀನೇನು ಹುಟ್ಟಿದ್ದಿ? ನಾನು ನಿಮ್ಮ ನಿಮ್ಮ ಅಪ್ಪನ ಮನೆ ಆಸ್ತಿ ಏನಾರು ತಾಮ ಅಂತ ಹೇಳಿದ್ದೀನ?
ಅಲ್ಲ ನನ್ನ ಮಗನೇ.
ಅವ ಅವತ್ತು ಅವತ್ತು ಹೇಳ್ದ ತಾಮರೆ ಒಂತಿ ನೀನು ಅಂಥವ್ರಿಗೂ ನನ್ನ ನನ್ನ ಜೊತೆ ಮಾತಾಡ್ಬೇಡ ನೀನು.
ನಮ್ಮ ಅಪ್ಪನ ಮನೆ ಸುದ್ದಿ ಬೇಡ. ಹ್ಮ್ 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 ಲೇ ಲೇ ಹೋಗಲೇ, ನಾನು ಇವತ್ತು ಹೋದ್ರೆ ಜೀವನ ಮಾಡೋ ಕೆಪಾಸಿಟಿ ಅದೇ.
ನೀನು ಯಾರೋ ನಾನ್ಯಾರೋ. ನೀನು ನಮ್ಮ ಅಮ್ಮ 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 ಅಪ್ಪನಿಗೆ ಗಂಡನಿಗೆ ಸೇವೆ ಮಾಡ್ಕೊಂಡು ಮಕ್ಳಿಗೆ ಅಡುಗೆ ಪಡಿಗೆ ಮಾಡ್ಕೊಂಡಿರ್ಬೇಕಷ್ಟೇ.
ಹ್ಮ್ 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 ಹ್ಮ್
ಅದು ಅಪ್ಪ ಮಕ್ಳ ವ್ಯವಚಾರ. ನಾನು ನನ್ನ ತಂಗಿ ಜೀವನದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಾನು ಹೆಂಗಾದ್ರೂ ಆಳ್ಬಿದ್ದು ಅಧ್ವಾನಾಗ ಹೋಗ್ಲಿ, ನಾನು ಮದುವೆನೇ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ.
ಹ್ಮ್ ಆಗ ಹಂಗೆ ತಿಳ್ಕೊ.
ನಾನು ಹೆಂಗನ ನಾನು ಹೆಂಗ ಹಂಗೇರೋ ಪರವಾಗಿಲ್ಲ, ನಾನು ಏನೋ ಮಾಡ್ಕೊಂತೀನಿ.
ಆ ನನ್ನ ಮದ್ವೆ ಆಗ್ದಂಗೆ ಹಂಗೆ ಇದ್ರು ಬಸವ ಉಂಡು ಬಸವ ಹಂಗಿದ್ಬಿಟ್ರೆ ಆಗತ್ತದ ಜೀವನ.
ಹಂಗಿರ್ಬೇಕಾದ್ರೆ ಮಗಳನ್ನ ಒಂದ್ ಸ್ವಲ್ಪ ಕರೆಕ್ಟಾಗಿ ಹುಡುಕಿ ಮಾಡೋದ್ ಕಲಿ.
ಹ್ಮ್ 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 ಮಾಡ್ತಾ ಇದ್ರು ಹೋಗು ಅವರು ಕರೆಕ್ಟಾಗಿ ಅವ್ರು ಹೋಗು.
ಏನ್ ಏನ್ ಆತ್ರ ಬೀಳ್ತಿ, ಆತ್ರ ಬೀಳ್ತಿ. ಅವಳಿಗೆ ಇಷ್ಟ ಇಲ್ಲ ಮದುವೆ, ನೀನು ಇಷ್ಟ ಇಲ್ಲ ಮಾಡ್ಬಿಟ್ಟು ಆಮೇಲೆ ಬತ್ತಾಳ ಓಡ್ ಬತ್ತಾಳ, ನಂಗೆ ಇಷ್ಟ ಇಲ್ಲ ಅಂತ ಆಮೇಲೆ ಏನ್ ಮಾಡ್ತಿ?
ಹ್ಮ್
ಮನೆ ಮನೆ ಕಣ್ತಿ.
ಹಂಗಾಗತ್ತ ಕೈನ್ ಬಿಡಲ್ಲ ಹೋಗು.
ಹಾಂ, ಅದಕ್ಕೆ ಸ್ವಲ್ಪ ಹಿಗ್ಗಿ ಸ್ವಲ್ಪ ನಿಧಾನಕ್ಕೆ ಕಾಯ್ದು ಹಿಂದೆ ಮುಂದೆ ವಿಚಾರಿಸಿ ದೊಡ್ಡವ್ರನ್ನ ತಿಳ್ಕೊಂಡು ಆಮೇಲೆ ಓದ್ಸ್ರಿ. ನಿಂಗೆ ಗೊತ್ತದ ನಿನ್ನ ಮಗಳು ಎಂಥವಳು ಅಂತ ಹೇಳಪ್ಪ, ಯೋಚನೆ ಮಾಡ್ಬೇಡ.
ಓದಿಸೋ ಇನ್ನೊಂದು ಎರಡು ವರ್ಷ.
ಓದಿಸ್ತೀನಿ ನಾನು, ಎಮ್ ಕಾಮ್ ಮಾಡಿಸ್ತೀನಿ ಇವಾಗ.
ಹ್ಞೂ, ಮಾಡ್ಸೋ.
ಹ್ಞೂ, ನೀವು ಮದುವೆ ಮಾಡ್ರಿ ಮಾಡ್ರೆ ಮಾಡ್ತೀನಿ ಅಂದರೆ ನಾನು ನಾಳೆಗೆ ನಾಳೆಗೆ ಹೋಗ್ತೀನಿ, ಅಡ್ಮಿಷನ್ ತಗೊಂಬರ್ತೀನಿ, ಆನ್ಲೈನ್ ಮಾಡಿಸ್ತೀನಿ.
ಹ್ಞೂ ಹ್ಞೂ
ದುಡ್ಡು ತಾಂಬ ಸಾವುಕಾರ, ದುಡ್ಡು ಎರಡೂವರೆ ಲಕ್ಷ ದುಡ್ಡು ತಾಂಬಗಪ್ಪ.
ಏ ನಾನು ಏನೋ ಮಾಡ್ತೀನಿ ಕಣಮ್ಮ, ನಾನು ಸಾಲ ಮಾಡ್ತೀನಿ, ಸಾಲ ಮಾಡ್ತೀನಿ,
ಮಡಗಿದ್ಯಲ್ಲಪ್ಪ, ಸಾಲ ಮಾಡಿ ಅದೇ ಒತ್ತಾಗಿ ಬರ್ತಾರೆ ಗಂಗ್ಬರ್ ಗಂಗ್ಬರ್ ನಡ್ತಕ್ಕೆ ಅವಾಗ ನೀನು ಮಾತು.
ಲೋನ್ ತಂತೀನಿ ಬ್ಯಾಂಕಾಗೆ.
ಅದೇನಾ ಯಾವ್ದ್ರ ಮೇಲೆ ತಗತಿ?
ಹ್ಞೂ, ನಾನು ನನ್ನ ಮೇಲೆ ತಂತು ಇವಾಗ ಪ್ರಪಂಚ ಬೇಗ ಜನ ಇವಾಗ ಫೋನಾಗೆ ಫೋನಾಗೆ ಎರಡು ಲಕ್ಷ ತಗೋ ಕೊಡ್ತಾರೆ, ತಗೊಂಡು ಓದಿಸ್ತೀನಿ.
ಏನಂತ? ಹೌದಾ? ತಗೋಬೋಗು ತಗೋಬೋಗು, ಓದ್ಸೋಗು, ಸಂತೋಷ.
ನೀವು ಮದುವೆ ಮಾಡೋಣ ಅಂತ ಹೇಳ್ರಿ, ಮನೆಗೆ ಮಡಿಕೋ. ಎಷ್ಟು ಇವಾಗ ಎಷ್ಟು ದಿನ ಮಡಿಕಂತ ಮಡಿಕೋ, ಅಷ್ಟು ದಿನ ತನಕ ಮನೆಗೆ ಇರಲಿ ಆರಾಮಾಗಿ.
ಓ ಈಗ ನೀನು ಓದಿಸ್ತೀನಿ ಅಂದ್ಮೇಲೆ ಅದ್ರ ಸುದ್ದಿಗೆ ಹೋಗಲ್ಲ. ಹ್ಞೂ ಹ್ಞೂ
ಅವಳೇ ಬಾಯ್ ಬಿಟ್ಟು ಕೇಳೋದಕ್ಕ ಸುಮ್ಮನಿರಿ ಸ್ವಲ್ಪ.
ಓ ನನ್ಗೆ ಮದುವೆ ಮಾಡ್ತಿ ಕೇಳ್ತಾವ ಹೆಣ್ಮಕ್ಳಿಗೆ ಕಲ್ತವು.
ಕೇಳ್ತಾವಲ್ಲ, ಅವಳಿಗೆ ಇಷ್ಟ ಆಯ್ತಾ ಹೇಳ್ತಾಳೆ, ನೀನು ಕೇಳ್ಬೇಕು ಬಾಯ್ ಬಿಟ್ಟು ಹಿಂಗೆ ಮಾಡ್ತೀನಮ್ಮ ಇಲ್ಲ ಅಂತ.
ಈಗ ನಾನು ಮದುವೆ ಮಾಡ್ತಿ ಕೇಳ್ತಿ?
ನೀವು ಒಂದು ಮಾತು ಕೇಳಿದ್ರ ಅವಳನ್ನ ಮದುವೆ ಆಯ್ತು ಇಲ್ವಾ ಅಂತ.
ಈಗ ಓಡೋಗಾರ ಓಡೋತಾರಲ್ಲ ಅವರು, ಅವ್ರು ಕೇಳಿ ಮಾಡ್ಕೊಡ.
ಓಡಾಗರ್ ಬಿಡಮ್ಮ, ಅವ್ರು ಏನೋ ಮಾಡ್ಕೊಂಡ್ಲಿ.
ಹ್ಞೂ
ಇವಾಗ ನಿನ್ನ ಮಗಳನ್ನ ಒಂದು ಮಾತು ಕೇಳ್ದ, ನೀನು ಮದುವೆ ಮಾಡ್ತೀನಿ ಇಷ್ಟ ಆದ ಇಲ್ವಾ ಅಂತ ಕೇಳ್ದ.
ಕೇಳ್ತೀವಿ ನಾವು ಈಗ ಕೇಳೋದು.
ಮತ್ತೆ ಈಗ ಕೇಳ್ದಂಗೆ ಹೆಂಗೋ ಗಂಡು ನೋಡ್ಕೊಂಬರಕ್ಕೆ ಹೋಗಿದ್ದಿ.
ನಾ ಹೋಗಿದ್ದ ನಾವು ಅಲ್ಲಿ ತಳ ಬುಡ ನೋಡ್ಕೊಂಬರೋದು ಬೇಡವಾ?
ಹ್ಞೂ, ತಳ ಬೀಳ ನೋಡ್ಕೊಂಬರಕ್ಕೆ ಹೊಟ್ಟೋಗ್ಬಿಡಿ, ತಳ ಬಿಡೋಣ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹೇಳಮ್ಮ ನಿಂದು ಸಮಾಚಾರ,
ನಂದೇನು ಹೇಳಿ ಹೋಗು,
ಏನಾರು ಮಾಡ್ಕೊಳ್ರಿ ಅಂತಿ.
ಮಾಡು ಹೋಗ, ನೀನೇ ಊಟ ಮಾಡೋದು.
ನಾನೇ ಉಂಟು, ನಾನು ನೀನುಂಟು, ಅಣ್ಣ ಉಂಟು, ತಂಗಿ ಉಂಟು ಅಂತೀರಾ?
ಹ್ಞೂ, ಆಯ್ತು ಮಾಡೋಗ್ರಿ.
ಹ್ಞೂ, ನಾನೇ ಹುಡ್ಕಲ್ಲ, ನೀನೇ ಹುಡ್ಕೋ.
ಹ್ಞೂ.
ಸ್ವಲ್ಪ ಇನ್ನೂ ಸ್ವಲ್ಪ ಕಾಯಿದಿ ಕಾಯಿ ಆಯ್ತು, ನಾನು ದುಡ್ಡು ಕೊಡ್ತೀನಿ ಬಿಡು, ಆಯಿತು.
ದುಡ್ಡು ಕೊಡ್ತಾನೆ ಯಾವಾಗ ತೋತಾರಪ್ಪ ಗೊತ್ತ ನಾಲ್ಕು ಲಕ್ಷ ಬೇಕು ತಾಂಬರ ತಾಮಿ ತಾಮಿ.
ಇನ್ನೊಂದು ಆಗೋಯ್ತು, ಇನ್ನು ಎರಡು ತಿಂಗ್ ಇನ್ನು ಎಂಟು ತಿಂಗಳ ಕಾಲೇಜು.
ಹಾಂ, ಇನ್ನು ಎಂಟು ತಿಂಗಳು ಅಷ್ಟೊತ್ತು ಅವ್ಳು ಮದುವೆ ಮಾಡಿ ಅವ್ಳು ಕೂಡಿ ಕವ್ ಅವ್ಳು ಮದುವೆ ಮಾಡಿ ಗಂಡನ ಮನೆ ಕಳ್ಸೋಳು ದುಡ್ಡು ಕುಡಿಕ್ ಬಿಡ್ತಿ.
ಇನ್ನು ಎಂಟು ತಿಂಗಳದೇ ಕಮ್ಮಿ ಅಂದ್ರೆ ಇಪ್ಪತ್ತು ಸಾವಿರ ಸಂಬಳ ಕೊಡ್ತಾರೆ.
ಹ್ಞೂ ಅದೇ ಇಪ್ಪತ್ತಾವಡ ತಂದು ಇಲ್ಲಿ ಲೊಟಕ್ನಲ್ಲಿ ಮಡ್ಕೆಗೆ ಹಾಕಿ.
ಇಪ್ಪತ್ತು
ಏ ಹೋಗ.
ನೀನೊಂದು ಲಕ್ಷ ದುಡಿತಿದ್ದಿ ಇವಾಗ ತಿಂಗಳಿಗೆ, ನೀನೊಂದು ಲಕ್ಷ ದುಡಿತಿದ್ದಿ ಇವಾಗ, ನೀನು ಇವಾಗ ಅಲ್ಲೇನೋ ಹಾಲಾಪುರ ಅಂತ ಹನ್ನೆರಡು ಸಾವಿರ ಬರ್ತದೆ.
ಯಾವು ಏನಕ್ಕೆ ನಾನು ಜೀವನಕ್ಕೆ ನಾವು ದುಡ್ಕಂಡೆ ದುಡ್ಕೋತೀವಿ, ಸಾಕು ಬಿಡು, ನನ್ಗೆ ಅದೇ ಬರಲಿ, ನಮ್ಗೆ ಅದೇ ಸಾಕು. ಹೋಗ್.
ಅದಕ್ಕೆ ಸ್ವಲ್ಪ ಕಾಯ್ದ್ಬಿಟ್ಟು ತಿದ್ದಿ ಬುದ್ಧಿ ಹೇಳತಕ್ಕ ಕಾಯಿ ಸ್ವಲ್ಪ ದುಡ್ಕಬೇಡ.
ಹ್ಞೂ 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 ಕಾಯ್ತೀವಿ ಬಿಡು.
ಜೀವನ ಹೆಣ್ಮಕ್ಳಿಗೂ ಗಂಡ್ಮಕ್ಳಿಗೂ ಒಂದೇ ಅಲ್ಲ. ಗಂಡ್ಮಕ್ಳು ಏನಾದರೂ ಆದ್ರೆ ನೀವು ಇಲ್ಲ ಅಂತ ಹೊರಟೋತಾರೆ.
ಈಗ ನಿಂಗೆ ಸಿಗಲ್ಲಪ್ಪ, ಅವಾಗ ಏನು ಮಾಡ್ತಿ?
ನಾನೇ ಬೇಡ, ನನ್ನ ಮದುವೆನೇ ಆಗಲ್ಲ ಸಿಗ್ಲಿಲ್ಲ ಅಂದರೆ. ಯಾಕೆ ನಿನಗೆ ಯಾರೋ ಕೆಲಸ ಮಾಡೋರು ಸಿಗಲ್ಲ ಅಂತನಾ? ತಲೆ ಕೆಡ್ಸ್ಕೊಂಬೇಡ ಕೆಲಸ.
ಈಗ ನೀನು ಓದಿ ನೀನು ಕೆಲ್ಸಕ್ಕೆ ಹೋದ್ಬಿಟ್ರಪ್ಪ ನೋಡಪ್ಪ ನಾವು.
ಹ್ಞೂ ಅಮ್ಮ ನಂದು ಹೇಳ್ಬೇಡ ಕಣಮ್ಮ ನೀನು. ನಮ್ಮ ನಾನೇನೋ ಒಂದು ಆತೀನಪ್ಪ, ನಾನೇನೋ ಒಂದು ಆತೀನಿ.
ಹ್ಞೂ ಹ್ಞೂ ಏನಾತನೆ ಇಷ್ಟೊಂದು ದುಡ್ಡು ಕೊಟ್ಟು ಓದಿಸ್ತಾರಲ್ಲ ನಮ್ಮ ಅಪ್ಪಾರು ನನಗೆ.
ನಿನ್ನ ಮಗಳು ಕರೆಕ್ಟಾಗಿ ನಾನೇ ನಾನೇನೋ ಒಂದು ಆತೀನಿ ಕಣಮ್ಮ.
ಹ್ಞೂ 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 ಮಾಡ್ತಾನೆ.
ಎಲ್ಲರೂ ಓದೇ ಉದ್ದಾರ ಆಗಿಲ್ಲ, ಬಿಸ್ನೆಸ್ ಮಾಡ್ತೀನಿ.
ಎದ್ದೊಂದು ದನ ಕಟ್ಟಿ ಈಚೆ ಕಡೆಗೆ ಒಂದು ದನ ಕಟ್ಟಿ ತೆಪ್ಪೆ ಬಡ್ದಕ್ಕ ಕೇಕ್ತಿಲ್ಲ ಎಗತ್ ಕೆಟ್ಟ ನನ್ನ ಮಗನಿಗೆ ನನ್ನ ಮೇಲೆ ಬಂದಿದ್ದಿಲ್ಲ ಬಿಡ್ಡೆ ಬಡಿ ಯಾಕೆ?
ನೀನು ಕೆಟ್ಟ ಕೆಟ್ಟ ಮಾತಾಗೆಲ್ಲ ಬೈಬೇಡ ನನಗೆ.
ಏ ಹೋಗಲ್ಲಲೇ ಹೋಗೋ.
ಮಾತಿದ್ರೆ ನೋಡು, ನಿಮ್ಮ ಅಮ್ಮನೇ ಕೆಣತಿ ಕೆಣತಿ ಅಂತಾರೆ, ನೀನು ಈ ಥರ ಕೆಟ್ಟ ಕೆಟ್ಟ ಮಾತಾಡ್ರಿ ಯಾರು ತಾನೇ ಅಮ್ಮ.
ಹ್ಞೂ ಹ್ಞೂ ಯಾಕೆ ಕೇಳ್ತಿ? ನಾನು ಮಾತಿನಲ್ಲಿ ಯಾರಿಗೂ ಎದ್ರಲ್ಲ, ನಾನು ಮಾತಾಡದೆ ಹಿಂಗೆ ಕೇಳಿದ್ರು ಕೇಳ್ಬೋದು, ಕೇಳ್ದಿರು ಇರ್ಬೋದು.
ಹಾಂ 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 ಅಯ್ಯೋ, ಇವಾಗ ಎಷ್ಟೋ ಜನ ನೀನು ವಿಡಿಯೋ ನೋಡ್ತಾರಲ್ಲ, ಅವ್ರಿಗೆ ಹೇಳು, ದಯವಿಟ್ಟು ಹೆಣ್ಮಕ್ಳು ಮನೆಗಿದ್ರೆ ಸ್ವಲ್ಪ ಹಿಂದೆ ಮುಂದೆ ವಿಚಾರಿಸಿ ನೋಡ್ರಿ, ಅಂತರ ದುಡ್ಬೇಡ್ರಿ ಅಂತ.
ಹೋಗ್ ಅಷ್ಟೇ. ಹ್ಞೂ ಹೇಳ್ತೀನಿ ಹೋಗು. ಹ್ಞೂ ಹ್ಞೂ ಹೇಳ್ತೀನಿ ಹೋಗು.
ನೀನು ಏನೇ ಮಾಡ್ರು ನಾನು ಹೇಳತಕ್ಕ ನಿನ್ನ ಮಗಳು ಒಪ್ಪಲ್ಲ, ನನ್ನ ಮಾತೇ ಕೇಳೋದು. ಹಾಂ
ಹ್ಞೂ ನಿನ್ನ ಮಾತೆ ಕೇಳೋದು. ಏ ಹೋಗಲೇ ಎದ್ದಿ
ಹೇಳಪ್ಪ ಅಷ್ಟೇ. ಅಪ್ಪರಾಗಿ ಏನೇನೆಲ್ಲ ತಗೊಬೇಕೋ.
ತಾ ತಗೊಂತ ಬರಲ್ಲ ಇಲ್ಲಿ ಆಗಲ ಟೀ ಮಾಡ್ಬಿಟ್ಟಿದ್ಯಲ್ಲ ಮರಿ.
ಈ ಇರೋ ನಿಮಿಷ, ಅಪ್ಪನಾಗಿ ಏನೇನು ಡಿಸಿಷನ್ ತಗೋಬೇಕು ಎಲ್ಲ ತಗೋ.
ಕವರ್ ತಕ ಬರಲ್ಲ ಅದು.
ಈ ಥರ ತಲೆ ಮೇಲೆ ಕೈ ಕೈ ಕೂತ್ಕೊಂಡ್ರೆ ಏನು ಕೆಲಸನೂ ಆಗಲ್ಲ. ಇನ್ನೊಂಚೂರು ಜಾಸ್ತಿ ಮಾತಾಡ್ರೆ ನಾವು ಅಪ್ಪನ ಕೈಯಿಂದ ಪೂಜೆ. ಇನ್ನೊಂಚೂರು.
ನೋಡ, ಅದಾನ ಭಯ ಅದಲ್ಲ, ಅದಾನ ಭಯ ಇರೋದಕ್ಕೆ ಒಂದ್ರ ಒಟ್ಟ ಹೇಳ್ತೀಯ.
ಏಯ್ ಡೋರ್ ಹಾಕಲ್ಲ, ಕರಾಕಲ್ಲ, ನಾಯಿ ಬರ್ತವೆ. ಇರೋ ಇರೋ ಆಯ್ತು, ಏನು ಮಾತಾಡಬೇಡ. ನೋಡು, ಈ ಥರ ತಲೆ ಮೇಲೆ ಕೈ ಕೂತ್ಕೊಂಬೇಡ. ಮಗಳು ಜೀವನ, ಹೆಣ್ಮಕ್ಳು ಜೀವನ, ನಾನು ಹೆಂಗಾರು ಆಳ್ಬಿದ್ದು ಹೋಗ್ಲಿ, ಒಂದು ಸ್ವಲ್ಪ ಯೋಚನೆ ಮಾಡಿ ಡಿಸಿಷನ್ ತಗೋ. ಹಂಗೆ ಕೂತ್ಕೊಂಬಿಟ್ರೆ ಆಗಲ್ಲ. ಏನಾದ್ರು ಒಂಚೂರು ಬಾಯಿ ಬಿಡು. ಹಾಂ,
ನಂಗೆ ತಲೆ ಗುಯ್ ಅಂತದಪ್ಪ ಬಾಬಾ,
ಜಾಸ್ತಿ ಮಾತಾಡ್ರಿ ಇವಾಗ ಅಥವಾ ಸರಿಯಾಗಿ ಸೈಲೆಂಟು. ಮೌನಂ ಪುರುಷ ಲಕ್ಷಣ.
ತಲೆ
ಜಾಸ್ತಿ ಮಾತಾಡ್ರೆ ಅದೇ ಬಿದ್ದ ಲಕ್ಷಣ.
ತಲೆ ಗಿರ್ರ.
ಹೇಳು ನಮ್ಮ ಜನಕ್ಕೆ ಹೇಳು.
ಹ್ಞೂ
ಸರಿ ಆಯಿತು, ನನ್ನ ತಪ್ಪಾಯಿತು,
ಡವ ಡವ್
ಹ್ಞೂ
ನನ್ನ ಮಗಳು ಇಷ್ಟ ಇಲ್ದಂಗೆ ಹೋಗಿ ಗಂಡು ನೋಡ್ಕೊಂಬರಕ್ಕೆ ಹೋಯ್ತು, ನನಗೆ
ಹ್ಞೂ ಹ್ಞೂ
ಅದೇನಕ್ಕಂತೆ.
ಬೇಜಾರಾಯಿತು ಹೇಳು.
ಹ್ಞೂ ಏನು ಬೇಜಾರಿಲ್ಲ ಹೋಗ.
ಇವಾಗ ಗಂಡು ಮಕ್ಳ ಜೀವನ ಬೇರೆ, ಹೆಣ್ಮಕ್ಳ ಜೀವನ ಬೇರೆ.
ಹ್ಞೂ ಹ್ಞೂ
ನಿಂದಾಗೋಯ್ತು, ನೀನು ಇಪ್ಪತ್ತೊಂದು ವರ್ಷಕ್ಕೆ ಮದುವೆ ಆಗಿದ್ದಿ, ಇವಾಗ ನನಗೆ ಇಪ್ಪತ್ತ್ಮೂರು ವರ್ಷ, ನನಗೆ ಮದುವೆ ಮಾಡಿ ನಡಿ.
ಹ್ಞೂ ಆಗು ನಡಿ.
ಹ್ಞೂ, ಹೆಂಗೆ ಮಕ್ಳು ಮಾಡಕ್ಕೆ ಹೋಗಿದ್ದಿ?
ಮಗಳದಾದ್ಮೇಲೆ.
ಅವಳು ಬಾಯ್ ಬಿಟ್ಟು ಕೇಳಲ್ಲ ಮಾಡು ಅಂತ?
ಹ್ಞೂ ಹ್ಞೂ
ಇಲ್ಲ ತಾನೇ? ನೋಡು
ಅಯ್ಯ ನನ್ ಮಗನೇ ಹೋಗ, ಎರಡು ವರ್ಷ ಹೋದ್ ನೀನ್ ಮುದತ್ಕತಿ.
ಹ್ಞೂ.
ನೋಡು,
ಅಯ್ಯ ನನ್ ಮಗನೇ ಹೋಗ, ಎರಡು ವರ್ಷ ಹೋದ್ ನೀನ್ ಮುದತ್ಕತಿ.
ಅವಳ ಪಾಪ, ಅವಳು ಅವಳು ನೋಡಪ್ಪ, ಎಷ್ಟು ಎಷ್ಟು ಇನ್ನೋಸೆಂಟ್ ನೋಡವಳು.
ಹೋಗ, ಏ ಅದೇ ಇಪ್ಪತ್ತಾರು ವರ್ಷ ಆಯ್ತು, ಯಾರಿಗೆ ಹೊಂಟ್ಕೊಳಲ್ಲ.
ನಿನ್ನ ಮಾತು ಯಾವತ್ತಾರು ಮೀರೋಳ ಮಗಳು? ಹಾಂ,
ಆ ಕೀಗ್ಲು ಹಂಗೆ ಮೀರಲ್ಲ ಹೋಗೋದು.
ಯಾವತ್ತಾರು ನಿನ್ನ ಮಾತು ಮೀರೋಳ ಕಣಪ್ಪ?
ನೋಡಿ ಬಿದ್ದುಬಿಟ್ಟೆ ನೆನೆ ದಿವಸ.
ಇಲ್ಲ ತಾನೇ? ನಮ್ಮ ಅಪ್ಪಂಗೆ ಇವಾಗ ಬುದ್ಧಿ ಬಂದದೆ. ಒಂದು ಸ್ವಲ್ಪ ಯೋಚನೆ ಮಾಡಿ ಹಿಂದೆ ಮುಂದೆ ನೋಡಿ. ಕ್ಲಾಸ್ ತಗೊಂಡಿದ್ದೀನಿ ನಾನೇ ಫಸ್ಟ್ ಫೋನಾಗೇನೆ.
ಹಾ ತಾಡಿದಿ ಯಾಕೆ ನೋಡಿದ್ಯಾ ಅಲ್ಲಿ ಪರ್ಕೆ ಹೆಂಗದೆ?
ನಿನಗೆ ನಿನಗೆ ತಗೊಂಬಕಾಯ್ತು ಫಸ್ಟು. ನಿನಗೆ ಅಲ್ಲಿ ರೂಟ್ ಚೆನ್ನಾಗಿಲ್ಲ, ಬೆಳೆಸಿರೋ ರೂಟು ಬಜಾರಿಂದ ರೂಟ್ ಕಳ್ಸ್ಬಿಟ್ಟವ್ರಲ್ಲಿ.
ಯಾಕೆ? ಹ್ಞೂ ಹ್ಞೂ ನಾನು ಬಜಾರಿನೇ ಹೋಗು.
ಫಸ್ಟು ನಿಮ್ಮ ಅವ್ವಂಗೆ ಹೇಳ್ಬೇಕು ಒಂಚೂರು, ಎಂತ ಬುದ್ಧಿ ಕಲ್ಸಿದ್ದಿ ಅಂತ.
ಯಾಕೆ ಹೇಳ್ತೀನಿ ನಮ್ಮ ಅವ್ವಂಗೆ? ನಾನು ಬ ನಾನು ಬುದ್ಧಿ ಕಲ್ತಿರೋದು ಕರೆಕ್ಟೇ.
ಕರೆಕ್ಟಾಗಿ ಕಲ್ತಿದ್ದಿ ಏನು?
ಹ್ಞೂ ಇಲ್ಲ ಹಂಗೆ ಅವ್ರಿ.
ದೊಡ್ಡವ್ರು ಚಿಕ್ಕವ್ರನ್ನ ಮರ್ಯಾದೆ ಕೊಡ ಮಾತಾಡಿ.
ಹ್ಞೂ ಯಾಕೆ ಮರ್ಯಾದೆ ಕೊಡ್ತೀನಿ? ನಮಗೆ ಮರ್ಯಾದೆ ಕೊಡ್ತಿಲ್ದವ್ರಿಗೆ ನಾವು ಕೊಡಲ್ಲ.
ನಿನಗೆ ಮರ್ಯಾದೆ ಕೊಟ್ರೆ ಕೊಡ್ತಿ.
ಹ್ಞೂ ನನಗೆ ಮರ್ಯಾದೆ ಕೊಟ್ರ ಪ್ರಕಾರ ಅವ್ರು ಅಲ್ಲಿ ಇಂದ್ರ ಬಳಿತೀನಿ ನೀನು.
<laughs> ಯಾಸಿಮೆ ಹೆಣ್ಣಮ್ಮ ನೀನು.
ಲೇ ಮರಿ ಹೋಗೋದ್ರಿಂದ ನಾನು ತಲೆ ಕೆಡ್ಸ್ಕೊಳ ಮಲಿಕತ್ತೀನಿ ಹೋಗಪ್ಪ, ನಂಗೆ ತಲೆನೋವು.
ಇವಾಗ ಸರಿ ಆಯಿತು, ನನಗೆ ಒಂದು ಕ್ಲಿಯರ್ ಮಾಡು.
ಹ್ಞೂ
ಮಗಳಾಗ ತಾನಾಗ ಅವಳಾಗ ಅವಳಾಗ ಅವಳೇ ಒಪ್ಕೊಳತಕ ಹೇಳತಕ ಈ ಮದುವೆ ವಿಚಾರ ಎತ್ತಲ್ಲ ಅಂತ ಹೇಳು.
ಹ್ಞೂ ನಾನು ಹೇಳಲ್ಲ ಹೋಗು, ನಾವೇನು ಹೇಳಲ್ಲ ಹೋಗಪ್ಪ.
ಹೇಳು ಎತ್ತಲ್ಲ ಅಂತ.
ಈಗ ನೀನು ನಿನ್ ತಂಗಿ ಮಾತಾಡ್ಕೊಂಡಿದ್ದೀರಲ್ಲಪ್ಪ, ಹೋಗು ನೀನು.
ಹ್ಞೂ
ಈಗ ನಾವು ಹೋಗಿ ಬಂದಿದ್ದು ತಪ್ಪಾಯಿತು, ಹೋಗಿ ಮಾಡು.
ಹ್ಞೂ ತಪ್ಪಾಯ್ತು.
ಸರಿ ನಾನು ಒಪ್ಕೊಂಡಲ್ಲ, ಹಾಂ ಹೋಗಿ ಮಾಡೋಗ. ಅವಳು ಹೇಳ್ದು ಅಳಬೆ ಕೊಟ್ಟು ನನ್ನ ಮಗನೇ ಮಾಡಿದ್ರೆ ತೀರು ನೀನು ಕ್ಯಾರಿನಲ್ಲಿ ಪೂಜೆ ಮಾಡ್ಬಿಡ್ತೀವಿ ತಿಳ್ಕೊ.
ಹ್ಞೂ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಾಂ ಏನೋ ತಿಳ್ಕೊಂಡಿದ್ದೀ ಹೋಗ್.
ಅಮ್ಮ ಇವಾಗ ಇದೊಂದು ಮಾಹಿತಿ.
ಹಾಂ ಈಗ ನನ್ನ ಮಗ್ಳಿಗೆ ಅವಳು ಏನು ಅಳ್ಬೇಕು ಹೇಳ್ತಾಳು, ನನ್ನ ಮಗನೇ ಹೋಗಲ್ಲ ಲೇ, ಒಂದು ಮೂಗ್ ಬಟ್ ಕೊಡ್ಸೋಗ ನೋಡೋಣ ನಿನ್ನ ನೇರ್ತಿಗೆ.
ಹ್ಞೂ ಅಮ್ಮ, ನಾನೇನು ಹಂಗಾರೆ ಇವ್ನು ಅನ್ಕೊಂಬಿಟ್ಟಿದ್ದೆ, ಅಷ್ಟು ನಾಲಾಯಕ್ ಅನ್ಕೊಂಬಿಟ್ಟಿದ್ದೀನಿ ನನ್ನ.
ಏ ಇನ್ನೇನು ನನ್ನ ಮಗ ಅಲ್ಲ ಎಂಟು ಗಂಟೆ ತನಕ ಮನೆ ಕಂಡು ಮಾಡಿಕಿ ತುಂಬಿಟ್ಟು ಹೋತಾನೆ.
ಏಯ್ ಒಂದು ಲಕ್ಷ.
ನನಗೊಂದು ಇದಿಲ್ಲ, ಈ ಪಟ್ಟಿ ದನ ಮೇಕೆ ಕಟ್ಕ ಸಾಯ್ತೀವಲ್ಲ, ಒಂದು ದನ ಕಟ್ಟನ ಮೇಕೆ ಕಟ್ಟನ ಅನ್ನೋದಿಲ್ಲ.
ಅಯ್ ನನ್ಗೇನಿಲ್ಲ ಅನ್ಕೊಂಡಿದ್ದಿ.
ಮಾಡಿಕಿ ತಗ್ಲಕಂಡು ಬ್ಯಾಗ್ ಹಾಕೊಂಡು ಅದು ಬಟ್ಟೆ ಸೋಕಿ, ಆ ಬಟ್ಟೆ ಚಪ್ಲಿನ ನಿನ್ನಂಗೆ ಸೋಕಿ ನಾನು ಗಂಡು ಮಾಡಿದ್ರೆ ಅನ್ನ ಹುಟ್ಟಿಸ್ಕೊಂಡ್ ತಿಂತಿಲ್ಲ ಕಣೋಗಲ್ಲ.
ಹ್ಮ್ ಅಮ್ಮ ಬೈಬೇಡ ಕಣಮ್ಮ. ಇವಾಗ ಒಪ್ಕೊಂಡಲ್ಲ, ನಿನ್ನಾಗ ನೀನೇ ಮಗಳ ಮಗಳ ಕೇಳತಕ್ಕ
ಹಾಂ ನೋಡ ಅಲ್ಲ ಹಾಂ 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 ಅಂತ ಒಂದು ಜೊತೆ ಚಪ್ಪಲಿ, ಅಂತ ಒಂದು ಜೊತೆ ಚಪ್ಪಲಿನ.
ಆಗೋಣಪ್ಪ, ಮಗಳ ಮಗಳ ಕೇಳತಕ್ಕ ಮದುವೆ ಮಾಡೋದು ಒಪ್ಕೊಂಡಲ್ಲ.
ಹ್ಞೂ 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 ಅವ್ರ ಅಪ್ಪನ ಮಾತು ಅದು ಯಾವತ್ತೂ ಬರಲ್ಲ, ಅದು ಹಂಗೆ ಬೆಳ್ಸಿದ್ದೀವಿ ನಾವು ಅದನ್ನು.
Thank you so much, love you, love you. ಹಾಂ ಬೀಳಲ್ಲ.
ಹ್ಞೂ ಹ್ಞೂ ಅದಕ್ಕೂ ಅಲ್ಲೇ ನಾವು ಅಲ್ಲಿ ಇಬ್ಬರು ಮಾರ್ಗ ಹಂಗೆ ಹೇಳಿರೋದು.
ಅದಕ್ಕೆ ಹೇಳಿದ್ದು, ಅವಳು ಒಪ್ಕೊಂಡಳ ಅಂದ್ಬಿಟ್ಟು ನೀವೇನು ಏನು ಬೇಕೋ ಮಾಡಕ್ಕೆ ಹೋಗಿದ್ದೀರಾ.
ಹ್ಞೂ ಗಿಣಿ ಗಿಣಿ ಸಾಕ್ದಂಗೆ ಸಾಕಿದ್ದೀವಿ ನಾವು ಅದನ್ನು.
ಹ್ಞೂ ಅವಳು ಏನಾದ್ರು ಒಂದು ಮಾತು ಬಿಟ್ಟವಳ?
ಹ್ಞೂ ನೀವು ಹಂಗಿದ್ರು ಅದು ಹೆಂಗದ ಅದು ಮಾನು ಅಂತ
ನಿನ್ನ ಹತ್ರ ಹೇಳ, ನಿನ್ನ ಹತ್ರ ಬಜಾರಿ ಹತ್ರ ಹೇಳೋಕೆ ಧೈರ್ಯ ಇಲ್ಲ ಅಂತ ಬಿಟ್ಬಿಟ್ಟು ಅವಳು ನನ್ನ ಹತ್ರ ಬಂದು ಹೇಳ್ಕೊಂಡಿರೋದು.
ಹೇಳ್ದನವ ಏನಂತ?
ಹೇಳುದು ನಿಜವಾಗ್ಲೂ ಹೇಳುದು, ಮಧ್ಯಾಹ್ನ ದನ ಸತ್ತವ ನನಗಿಷ್ಟ ಇಲ್ಲ, ಇವ್ರು ಏನಕ್ಕೆ ಹಿಂಗೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ, ನನಗೆ ಹೇಳೋದು ನನಗೆ ಹೇಳೋದು ಧೈರ್ಯ ಇಲ್ಲ, ನೀನು ನೀನು ಹೋಗಿ ಹೇಳು ಅಂತ.
ಹಾಂ ಹಾಂ ಮದುವೆ ಮಾಡಕ್ಕೆ ಹೋಗವ್ರೆ, ನಾವು ನೀನೇ ಎಲ್ಲ ಶಿಸ್ನೆ ಮಾಡಿ
ಓ ಹೇಳಿಲ್ಲ ನೀನು ನನ್ನ ಹತ್ರ ಮಧ್ಯಾಹ್ನ ಹೇಳಿಲ್ಲ ಅಂತ ಹೇಳಿಲ್ಲ ಅಂತ ಒಪ್ಕೊಂಬಿಟ್ಟು ನೀನು
ಹೇಳ್ದನವ. ಅವ ಹೇಳೋ ನನ್ನ ಮೇಲೆ ಹಣೆ ಕೇಳವ, ನಾನು ಹೇಳಿಲ್ಲ ನನಗೆ.
ಹೇಳು ಕರೆಕ್ಟಾಗಿ, ತಲೆ ಮೇಲೆ ಕೈ ಕಂಬೇಡ. ಅವಳು ಹೇಳಿದ್ರೆ ನೀನು ಬೀಳ್ತವೆ ಅಂತ ಗೊತ್ತು, ಅದಕ್ಕೇನೆ ಅವಳು ಸೈಲೆಂಟ್ ಹೋಗೋದಲ್ಲ ನೋಡಲಿ.
ಹಾಂ ಹೊಡಿತಾಳೆ, ಹೊಡಿ ಅಂದ್ರೆ ನಾನು ಹೊಡಿ ಅಲ್ಲ ಹೊಡಿ ಅಂದ್ರೆ ಹೊಡಿತಿ.
ಹಂಗೆ ಆದ್ರೂ ಸಿಕ್ಕಿದ್ದೆ ಅವಳನ್ನ ಪಾಪ. ಈಗಿನ ಕಾಲದಾಗ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರ್ಬೇಕು, ಯಾರ ಮೇಲೂ ಒಬ್ಬ ಇನ್ವಾಲ್ವ್ ಆಗ್ಬಾರ್ದು.
ಹ್ಞೂ ಅಲ್ಲ ಹೊಡಿ ಅಂದ್ರೆ ಹೊಡಿತಿ.
ಹ್ಞೂ ಗಾಯ್ಸ್ ಅಷ್ಟೇ.
ನೀನು ಒಂದು ಏಟ್ ಹಾಕೊಳ್ಳ ಮೇಲೆ ನೋಡೋಣ.
ನಮ್ಮ ಮನೆಯಲ್ಲಿ ನಾನು ಹೇಳೋವರೆಗೂ ನಾನು ಹೇಳೋವರೆಗೂ ನನ್ನ ತಂಗಿ ನನ್ನ ಹತ್ರ ನನ್ನ ಡಿಸಿಷನ್ ತಗೊಳೋವರೆಗೂ, ಅವಳಾಗ ಅವಳೆ ಒಪ್ಕೊಳೋವರೆಗೂ ಯಾವುದೇ ಕಾರಣಕ್ಕೂ ಮದುವೆ ಆಗಿ ಬಿಡಲ್ಲ.
ಅದೇನ ನಮ್ಮ ಮನೇಲಿ. ಹ್ಞೂ
ಇವಮ್ಮ ಎಷ್ಟೇ ಹರಿದಾಡ್ಕೊಂಡು ಹಾರಾಡ್ಕೊಂಡ್ರು ಪರವಾಗಿಲ್ಲ, ಹಂಗೇನ ಜಾಸ್ತಿ ಮಾತಾಡಿ ಅವ್ರ ಅಪ್ಪನ ಮನೆಗೆ ಓಡಿಸೋದು ಫಿಕ್ಸು.
ವಾತಾರಿಕ್ ಹೋಗ್ತೀನಿ, ವಾತಾರಿಕ್ ರೈಟು.
ಇವಾಗ ಹೋಗ್ಬಾ, ಕಳ್ಸೋಣಪ್ಪ.
ಹ್ಞೂ
ಇನ್ನೊಂದು ಮದುವೆ ಆಯ್ತಾ ನೀನು?
ಇವ್ನು ನೋಡು ವಡೆ ಎಷ್ಟೊಂದು ಇಕ್ಕಂಡವನೆ.
ಇನ್ನೊಂದು ಮದುವೆ ಆಯ್ತಿ ಕಳ್ಸೋಣ ಕಳ್ಸೋಣಪ್ಪ ಅಮ್ಮನ.
ಏಯ್ ಸುಮ್ಮನೆ ಎದ್ದೋತೇನಾತ
ತಿಳ್ಕೊ.
ಇವಾಗ ಬೀಳ್ತವೆ, ಕಳ್ಸೋಣ ಇಲ್ವೋ ಹೇಳು?
ಮರಕ್ಕೆ ಕಳಿಸು.
ಕರೆಕ್ಟ್ ಮಾತಾಡ, ನೀನು ಕೆಟ್ಟ ಕೆಟ್ಟ ಮಾತಾಡಬಾರ್ದು. ಗಾಯ್ಸ್ ಅಷ್ಟೇ ಇವತ್ತಿನ ವ್ಲಾಗು.
ಅವನು ತುಂಬ್ತಾನೆ ತುಂಬ್ತಾನೆ ಅವನು.
ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಏನೇ ಮಾಡ್ಕೊಳ್ರಿ.
ಹ್ಞೂ ಹ್ಞೂ ಅದೇ ಅಷ್ಟೇ ಹೋಗು.